ಪ್ಯಾಂಟ್‌ಲ್ಲೇ ಸುಸ್ಸೂ ಮಾಡ್ಕೊಂದಿದ್ದಾನೆ ಅನ್ಕೊಬೇಡಿ. ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರತಿದಿನ FASHION ಕುರಿತಾದ ಹತ್ತು ಹಲವು ವಿಡಿಯೋಗಳು ವೈರಲ್ ಆಗುತ್ತಿರುತ್ತವೆ. ಇತ್ತೀಚಿನ ದಿನಗಳಲ್ಲಂತೂ FASHION FASHION ಹೆಸರಿನಲ್ಲಿ ಸಾಕಷ್ಟು ಚಿತ್ರ ವಿಚಿತ್ರ ಉಡುಪುಗಳು ಮಾರುಕಟ್ಟೆಗೆ ಲಗ್ಗೆ ಇಟ್ಟಿವೆ. ಅಂತಹ ಬಟ್ಟೆಗಳನ್ನು ನೋಡಿದಾಗ ನಾವು ಅಂದ್ಕೊಳ್ಳೋದು ಯಾರಪ್ಪ ಇದನ್ನು ಖರೀದಿಸುತ್ತಾರೆ ಅಂತ, ಆದ್ರೆ ಇಂತಹ ಬಟ್ಟೆಗಳನ್ನು ಲಕ್ಷ ಲಕ್ಷ ಕೊಟ್ಟು ಖರೀದಿಸುವವರು ಇದ್ದಾರೆ. ಹೌದು, ಇದೀಗ ಸುಸ್ಸು ಮಾಡಿಕೊಂಡಂತೆ ಕಾಣೋ ಜೀನ್ಸ್ ಒಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಭಾರೀ ವೈರಲ್ ಆಗಿದೆ. ಇದರ ಬೆಲೆ ಕೇಳಿದ್ರೆ ನಿಮ್ಮ ತಲೆ ತಿರುಗುವುದಂತೂ ಗ್ಯಾರಂಟಿ. ಈ ಜೀನ್ಸ್ ಬೆಲೆ ಜೀನ್ ಎಸ್ ರೇಟ್ ಎಂಟುನೂರ ಹನ್ನೊಂದು ಡಾಲರ್ಗಳು, ಅಂದರೆ ಭಾರತೀಯ ಕರೆನ್ಸಿ ಪ್ರಕಾರ ಅರವತ್ತೇಳು ಸಾವಿರದ ಆರುನೂರು ರೂಪಾಯಿ. ಡೆನಿಮ್ ಕಂಪೆನಿಯ ಈ ಜೀನ್ಸ್ ಅನ್ನು ಬ್ರಿಟಿಷ್ ಇಟಾಲಿಯನ್ ಬ್ರಾಂಡ್ ಡಿಸೈನರ್ಗಳಾದ ಜೋರ್ಡಾನ್ ಬೋವೆನ್ ಮತ್ತು ಲುಕಾ ಮಾರ್ಚೆಟ್ಟೊ ಅವರು ವಿನ್ಯಾಸಗೊಳಿಸಿದ್ದು, ಡಿಸೈನ್ಡ್, ಇತ್ತೀಚೆಗಷ್ಟೇ FASHION ಶೋವೊಂದರಲ್ಲಿ ಅನಾವರಣಗೊಳಿಸಲಾಯಿತು.